Davanagere ಜಿಲ್ಲೆಯ harihara ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಹರ್ಲಾಪುರ ಹಾಗೂ harihara ನಗರ ಠಾಣಾ ವ್ಯಾಪ್ತಿಯ ಮಜ್ಜಿಗೆ ಬಡಾವಣೆಗೆ ಎಸ್ಪಿ ಉಮಾ ಪ್ರಶಾಂತ್ ಭೇಟಿ ನೀಡಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಅನುಷ್ಠಾನದ ಬಗ್ಗೆ ಪರಿಶೀಲನೆ ನಡೆಸಿದರು. ಬಡಾವಣೆಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿದ ಅವರು ಸಾರ್ವಜನಿಕರ ಜೊತೆ ಮಾತನಾಡಿ ಅವರ ಕುಂದುಕೊರತೆಗಳನ್ನು ಆಲಿಸಿದರಲ್ಲದೆ ಪೊಲೀಸ್ ಠಾಣಾಧಿಕಾರಿಗಳು ಮನೆಗಳಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸುತ್ತಿದ್ದಾರೆಯೇ ಇಲ್ಲವೇ ಎಂಬುದರ ಬಗ್ಗೆ ವಿಚಾರಿಸಿದರು. ಜಿಲ್ಲೆಯಲ್ಲಿ ಮನೆ ಮನೆ ಪೊಲೀಸ್ ಅನುಷ್ಠಾನಕ್ಕೆ ತರಲಾಗಿದ್ದು, ಒಂಟಿ ಮಹಿಳೆಯರು, ವಯಸ್ಸಾದ ತಂದೆ ತಾಯಿಯರು, ಏಕಪೋಷಕರಿಗೆ ಸಮಸ್ಯೆಗಳಿದ್ದಲ್ಲಿ ಮನೆಗೆ ಪೊಲೀಸರು ಭೇಟಿ ನೀಡಿದಾಗ ಮಾಹಿತಿ ನೀಡುವುದರ ಜೊತೆ ನಿಮ್ಮ ಬೀಟ್ ಪೊಲೀಸ್ ಸಿಬ್ಬಂದಿ ಜೊತೆ ಸಂಪರ್ಕದಲ್ಲಿರುವಂತೆ ಸೂಚಿಸಿದರು.
ಎಲ್ಲ ಬರ್ಕೊಂಡೋಗ್ಯಾರ, ಎಲ್ಲ ಎಲ್ಲ ಮನೆಗೆ ಬಂದು ಏನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ ಅಂತ ನಿಮ್ಗೆ ಯಾರು ಯಾರು ಬಂದು ಒಂದಿಷ್ಟು ಹೇಳ್ರಿ, ಬಂದು ಕೊಡ್ರಿ ಅದು ಅಂತ ಹೇಳಿದ್ರು.
ನಿಮ್ಮ ಮನೆಗೆ ಬಂದಿದ್ರಾ?
ಯಾವ ನಂಬರ್ಗೆ ಕಾಲ್ ಮಾಡಂತ ಹೇಳಿದ್ರು. ಅದೇ ಅದೇ ಸಮಸ್ಯೆ ಆದ್ರೆ ಹೇಳಿಲ್ಲ ಅವ್ರೇನು ಫೋನ್ ಮಾಡಿ ಅಂತ ಅಷ್ಟೇ ಹೇಳಿದ್ರು. ಈಗ ನೀವು ಹಾಸ್ಪಿಟಲ್ ಹೋಗಿದ್ರು.
ಏನಾಯ್ತು? ಯಾರಾದ್ರು ಬಂದು
ಇಲ್ಲ,
ನಿಮ್ಮ ಮನೆಗೆ ಬಂದಿದ್ರಾ?
ಯಾವ ನಂಬರ್ಗೆ ಕಾಲ್ ಮಾಡಂತ ಹೇಳಿದ್ರು. ಅದೇ ಅದೇ ಸಮಸ್ಯೆ ಆದ್ರೆ ಹೇಳಿಲ್ಲ ಅವ್ರೇನು ಫೋನ್ ಮಾಡಿ ಅಂತ ಅಷ್ಟೇ ಹೇಳಿದ್ರು. ಈಗ ನೀವು ಹಾಸ್ಪಿಟಲ್ ಹೋಗಿದ್ರು.
ಏನಾಯ್ತು? ಯಾರಾದ್ರು ಬಂದು?
ಇಲ್ಲ, ಹಾಸ್ಪಿಟಲ್ ಹೋಗಿದ್ರು.